ಪ್ರಿಯ ವೀಕ್ಷಕರೇ, ನಿಮ್ಗೊಂದು ಪ್ರಶ್ನೆ. ಯಾಕೆ ಸರಸ್ವತಿ ದೇವಿ ಒಂದು ಕಲ್ಲಿನ ಮೇಲೆ ಕೂತ್ಕೋತಾರೆ, ಹಾಗೆ ಲಕ್ಷ್ಮೀ ದೇವಿ ಒಂದು ಕಮಲದ ಹೂವಿನ ಮೇಲೆ ಕೂತ್ಕೊಳ್ತಾರೆ? ಎಸ್, ಯಾಕಂತ ಹೇಳಿದ್ರೆ ಕಮಲದ ಹೂವು ಎಲ್ಲಿರುತ್ತೆ? ನೀರಲ್ಲಿ ಇರುತ್ತೆ. ಒಂದು ವೇಳೆ ನೀವು ಆ ಕಮಲದ ಹೂವನ್ನ ತಗೋಬೇಕು ಅಂತ ಅಂದ್ರೆ ನೀರಲ್ಲಿ ಇಳಿಯದೆ ವಿಧಿನೇ ಇಲ್ಲ. ನೀರಲ್ಲಿ ಇಳಿದು ಆ ಹೂವನ್ನ ಕಿತ್ಕೋಬೇಕು ಅಂತ ತುಂಬಾ ಫಾಸ್ಟ್ ಆಗಿ ಸ್ವಿಮ್ ಮಾಡ್ಕೊಂಡು ಹೋದ್ರಿ ಅನ್ಕೊಳ್ಳಿ, ನಿಮ್ಮ ಸ್ವಿಮ್ಮಿಂಗ್ ಇಂದ ಬರೋ ರಿಪ್ಪಲ್ ಎಫೆಕ್ಟ್ ಇಂದ ಆ ಹೂವು ದೂರ ಹೊರಟು ಹೋಗುತ್ತೆ. ಮೆಲ್ಲಗೆ ಹೋದ್ರೇನೆ ನಿಮಗೆ ಆ ಹೂವು ಸಿಗೋದು. ಅದಕ್ಕೆ ಲಕ್ಷ್ಮೀ ದೇವಿ ಕಮಲದ ಮೇಲೆ ಕೂತ್ಕೊಳ್ತಾರೆ. ಅದಕ್ಕೆ ಮೆಲ್ಲಗೆ ಅಪ್ರೋಚ್ ಆಗ್ಬೇಕು ಮತ್ತು ಅದನ್ನ ತಗೊಂಡ ಮೇಲೂ ಕೂಡ ಅದು ಇರುವುದಿಲ್ಲ, ಇರುತ್ತೆ ಹೋಗುತ್ತೆ, ಮತ್ತೆ ಹೋಗ್ಬೇಕು, ಮತ್ತೆ ತಗೋಬೇಕು, ಮತ್ತೆ ಇರುತ್ತೆ, ಮತ್ತೆ ಬರುತ್ತೆ, ಮತ್ತೆ ಹೋಗುತ್ತೆ. ಆದ್ರೆ ಸರಸ್ವತಿ ದೇವಿ ಒಂದು ಕಲ್ಲಿನ ಮೇಲೆ ಕೂತ್ಕೊಂಡಿರೋ ತರ ಕಾಣಿಸುತ್ತೆ. ಕಲ್ಲು ಜ್ಞಾನದ ಸಂಕೇತ. ಒಂದು ಸರಿ ನೀವು ಆ ಜ್ಞಾನದ ಸಂಪಾದನೆಯನ್ನ ಮಾಡಿದ್ರೆ ಅದಕ್ಕೆ ಸಾವು ಅನ್ನೋದೇ ಇರುವುದಿಲ್ಲ. ಇದು ಯಾವಾಗಲೂ ಕೂಡ ನಿಮ್ ಜೊತೆನೇ ಇರುತ್ತೆ. ಯಾರು ಆ ಜ್ಞಾನವನ್ನ ಕದಿಲಿಕ್ಕೂ ಆ ಕೂಡ ಸಾಧ್ಯ ಇಲ್ಲ. ಅದಕ್ಕೇನೆ ಲಕ್ಷ್ಮೀ ದೇವಿ ಕಮಲದ ಮೇಲೆ ಕೂತಿರ್ತಾರೆ ಮತ್ತು ಸರಸ್ವತಿ ದೇವಿ ಒಂದು ಕಲ್ಲಿನ ಮೇಲೆ ಕೂತ್ಕೋತಾರೆ. ಇದು ಒಂದು ಚಿಕ್ಕ ಕತೆ ಫ್ರೆಂಡ್ಸ್, ಇಷ್ಟ ಆಯ್ತಾ? ನೀವು ಕೇಳ್ತಾ ಇದ್ದೀರಾ ಭಾವಗಳ ಧ್ವನಿ, Manadadhwani. ನಾನು ಕನ್ನಡದ ಅಪ್ಪಟ ಅಭಿಮಾನಿ. ನಮಸ್ಕಾರ.